ಈ ರಾಜಕಾರಣದಲ್ಲಿ ನನಗೂ ಒಬ್ಬ ದತ್ತು ಮಗ ಬೇಕು ಅಂತೇಳಿ ಪಿಳ್ಳಪ್ಪನವರು ದತ್ತುಪುತ್ರನಿರಬೇಕು, ಪೊಲಿಟಿಕಲ್ ಅಡಾಪ್ಟೆಡ್ ಸನ್ ಬೇಕು ಅಂತೇಳಿ ಸನ್ಮಾನ್ಯ ಯಲವಳ್ಳಿ ರಮೇಶ್ ಅವ್ರನ್ನ ಅಡಾಪ್ಟೆಡ್ ಸನ್ ಥರ ಮಾಡಿಕೊಂಡು ಪೊಲಿಟಿಕಲಿ ಅವ್ರನ್ನ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಮಾಡಿದ್ರು. ಈಗ ಇದು ನನ್ನ ಕೊನೆ ಚುನಾವಣೆ ಅಂತ ಹೇಳಿದ್ದಾರೆ. ಕೊನೆ ಚುನಾವಣೆ, ನಾನು ಇನ್ಯಾವುದಕ್ಕೂ ಬರೋದಿಲ್ಲ, ದಯವಿಟ್ಟು ಆಶೀರ್ವಾದ ಮಾಡಿ ಅಂತ. ಯಲವಳ್ಳಿ ರಮೇಶ್ಗೆ ಬಹಳ ಉನ್ನತವಾಗಿ ವಾತಾವರಣ ಇದೆ. ಕೆಲವರು ಹೇಳಿದ್ದಾರೆ ಅವರು ಇದು ಮಾಡಿದ್ದಾರೆ ಅದು ಮಾಡಿದ್ದಾರೆ, ಅದೆಲ್ಲ ನೋ ಯೂಸ್ ಅಟ್ ಆಲ್. ಪಿಳ್ಳಪ್ಪನವ್ರ ಗರಡಿಯಲ್ಲಿ ಬೆಳೆದವ್ರು ಯಾರು ಅಂದರೆ ಫಸ್ಟ್ ಇಮ್ಯಾಜಿನೇಷನ್ ಬರೋದೇ ಯಲವಳ್ಳಿ ರಮೇಶ್ ಅಂತ. ಈ ಅಪೋಸಿಟ್ ಪಾರ್ಟಿಗಳು ನಾನು ನಿಂತಿದ್ದೀನಿ, ನನಗೆ ಓಟ್ ಕೊಡಿ, ನಾನು ನಿಂತಿದ್ದೀನಿ ಓಟ್ ಕೊಡಿ, no, that is not a point. ಇದು ಯಾವುದು ಪಾರ್ಟಿ ಬೇಸ್ ಅಲ್ಲ, this is only a friendly fight ಅಷ್ಟೇ. ನಾನು ಫ್ರೆಂಡ್ಲಿ ಫೈಟು. ನಾನು ಎಮ್ ಎಲ್ ಎ ಆಗೋದಕ್ಕೂ ತುಂಬ ಕೆಲಸ ಮಾಡಿದ್ದಾರೆ, ಜೊತೆಯಲ್ಲಿ ನಿಂತ್ಕೊಂಡು ಶಿವಾನಂದಲ್ಲ ಕ್ಯಾಂಡಿಡೇಟು, ನಾನು ಕ್ಯಾಂಡಿಡೇಟ್ ಅಂತ ಅವ್ರು ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಅದು it is my duty to support him. ನಮ್ಮ ಆಟೋ ರಿಕ್ಷಾ ಗುರುತು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಟೋ ರಿಕ್ಷಾ ನೋಡಿದ ತಕ್ಷಣ ಓ ಆಟೋ ರಿಕ್ಷಾ ನಮ್ಮ ಯಲವಳ್ಳಿ ರಮೇಶ್ ಅಣ್ಣ ಅಂತ ಜನನನ್ನು ಮನಸ್ಸು ಮಾಡ್ತಾರೆ. ಸೀರಿಯಲ್ ನಂಬರ್ ಒಂದು, ಸೀರಿಯಲ್ ನಂಬರ್ ಒಂದು ಆಟೋ ರಿಕ್ಷಾ ಗುರುತು ಹೋದ ತಕ್ಷಣ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಟೋ ರಿಕ್ಷಾ ತಡಿಯಪ್ಪ ಆಟೋ ರಿಕ್ಷಾಗೆ ಹಾಕೋಣ ಅನ್ನೋದು mentality of the voters, delegates ಏನಿದ್ದಾರೆ ಇವತ್ತು ಎಲ್ಲರೂ ರಮೇಶ್ ಅಣ್ಣನ ಹೆಸರು ಹೇಳ್ತಾರೆ.
ಕೆ ಎಮ್ ಎಫ್ ಚುನಾವಣೆ ದಿನಾಂಕ ನಿಗದಿಯಾಗಿದೆ. ಈಗಾಗಲೇ ಬಿರುಸಿನ ಪ್ರಚಾರದಲ್ಲಿ ಕೂಡ ನೀವು ತೊಡ್ಕೊಂಡಿದ್ದೀರಿ. ಏನು ಹೇಳ್ತೀರಿ, ನಿಮ್ಮ ಬೆಂಬಲ ಯಾರಿಗೆ ಅಂತ, ಯಾರಿಗೆ ಗೆದ್ರೆ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತಾರೆ ಅಂತ?
ಈಗ ಮೊದಲನೇದಾಗಿ ನೋಡಿ, ನಮ್ಮ ಚಿಕ್ಕಬಳ್ಳಾಪುರ ಜನತೆಗೆ ಹೊಸ ವರ್ಷದ ಶುಭಾಶಯಗಳು ಹಾಗೂ ಮುಂದೆ ಬರ್ತಕ್ಕಂಥ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಇತ್ತೀಚೆಗೆ ನೋಡಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಮಿಲ್ಕ್ ಡೈರಿ ಮೊದಲನೇದಾಗಿ ಅಧ್ಯಕ್ಷರಾಗಿದ್ದರು ಸನ್ಮಾನ್ಯ ಶ್ರೀ ದಿಟ್ಟ ಧೀಮಂತ ನಾಯಕ ಕೆ ಬಿ ಪಿಳ್ಳಪ್ಪ ಅವರು. ಅವರು ಚಿಕ್ಕಬಳ್ಳಾಪುರದಿಂದ ರೆಪ್ರೆಸೆಂಟೇಷನ್ ಮಾಡಿಕೊಂಡು ಅಧ್ಯಕ್ಷರಾದರು. ಆವಾಗ ಚಿಕ್ಕಬಳ್ಳಾಪುರ ಜನತೆಗೆ ಹೆಂಗೆ ಇದು, ಏನು ಕತೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಯಾವ ಥರ ಕೆಲಸ ಮಾಡುತ್ತೆ, ಎಕನಾಮಿಕಲ್ಲಿ ಯಾವ ಥರ ವೈಬಲಿಟಿ ಇರುತ್ತೆ ಅನ್ನೋದನ್ನು ಅವರು ಅವರ ಪೀರಿಯಡಿಂದನೇ ಸ್ಟಾರ್ಟ್ ಆಯಿತು. ಸೊ ಬರ್ತಾ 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 ಏನು ಮಾಡಿದ್ರು, ಈ ರಾಜಕಾರಣದಲ್ಲಿ ನನಗೂ ಒಬ್ಬ ದತ್ತು ಮಗ ಬೇಕು ಅಂತೇಳಿ ಪಿಳ್ಳಪ್ಪನವರು ದತ್ತುಪುತ್ರನಿರಬೇಕು, ಪೊಲಿಟಿಕಲ್ ಅಡಾಪ್ಟೆಡ್ ಸನ್ ಬೇಕು ಅಂತೇಳಿ ಸನ್ಮಾನ್ಯ ಯಲವಳ್ಳಿ ರಮೇಶ್ ಅವ್ರನ್ನ ಅಡಾಪ್ಟೆಡ್ ಸನ್ ಥರ ಮಾಡಿಕೊಂಡು ಪೊಲಿಟಿಕಲಿ ಅವ್ರನ್ನ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಮಾಡಿದ್ರು. ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಮಾಡ್ತಾರೆ, ನಿರಂತರವಾಗಿ ಅವರು ಸೇವೆ ಸಲ್ಲಿಸಿ ಅವರು ದಾರಿಯಲ್ಲಿ ಪಿಳ್ಳಪ್ಪನ ಹಾಕಿರ್ತಕ್ಕಂಥ ದಾರಿಯಲ್ಲೇ ಹೋರಾಟಗಳು ಮಾಡಿಕೊಂಡು ಬಂದರು. ಹೋರಾಟ, ಪ್ರತಿಯೊಂದು ಹೋರಾಟ ವಿದ್ಯುತ್ ಶಕ್ತಿ ಮೇಲೆ ಆಗಲಿ, ಒಂದು ರೋಡ್ ಕಟ್ಟಿಂಗ್ ಆಗಲಿ, ಮತ್ತು ರೈತರಿಗೆ ತೊಂದರೆ ಆಗೋದಾಗಲಿ, ಆಮೇಲೆ ಈ ತೋಟಗಾರಿಕೆ ಇಲಾಖೆಯ ಈ ಹಣ್ಣು ಮತ್ತು ತರಕಾರಿ ಬೆಳೆಗಳ ಇದಾಗಲಿ ಎಲ್ಲದಕ್ಕೂ ಯಲವಳ್ಳಿ ರಮೇಶ್ ಅವರು ಹೋರಾಟ ಮಾಡಿಕೊಂಡೇ ಬರ್ತಾಯಿದ್ರು. ಕೊನೆಗೆ ಪಾಪ ಅವ್ರಿಗೂ ಎಮ್ ಎಲ್ ಎ ಆಗಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಕಂಟೆಸ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಈಗ ಇದು ನನ್ನ ಕೊನೆ ಚುನಾವಣೆ ಅಂತ ಹೇಳಿದ್ದಾರೆ. ಕೊನೆ ಚುನಾವಣೆ, ನಾನು ಇನ್ಯಾವುದಕ್ಕೂ ಬರೋದಿಲ್ಲ, ದಯವಿಟ್ಟು ಆಶೀರ್ವಾದ ಮಾಡಿ ಅಂತ. So compare to previous history ಪಿಳ್ಳಪ್ಪನವರ ದತ್ತುಪುತ್ರನೇ ಅಂತ ಯಲವಳ್ಳಿ ರಮೇಶು ಮತ್ತು ಇನ್ನೂ ಒಬ್ಬರು ಕಂಜನಹಳ್ಳಿಯಿಂದ ಅವರು ಒಬ್ಬರು ಇದ್ದಾರೆ, ಅವರು ಕೂಡ ಕಂಟೆಸ್ಟ್ ಮಾಡಿದ್ದಾರೆ. ಇಂಥ ಒಂದು ಸಿಚುಯೇಷನ್ನಲ್ಲಿ ಇತ್ತೀಚೆಗೆ ನಾವು ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ ಹೇಳ್ಕೊಳ್ತಾರೆ. ಈ ಸುಮಾರು decentralisation of power, decentralisation decentralisation ಆದಮೇಲೆ ಸುಮಾರು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಈಗ ನಂದಿ ಹೋಬಳಿಗೆ ಒಂದು ಎಂಬತ್ನಾಲ್ಕು ಓಟು ಎಂಬತ್ತ್ಮೂರು ಓಟು ಇದೆ. ಸಾಮಾನ್ಯವಾಗಿ ನೋಡಿ, ಯಲವಳ್ಳಿ ರಮೇಶ್ಗೆ ಬಹಳ ಉನ್ನತವಾಗಿ ವಾತಾವರಣ ಇದೆ. ಕೆಲವರು ಹೇಳಿದ್ದಾರೆ ಅವರು ಇದು ಮಾಡಿದ್ದಾರೆ ಅದು ಮಾಡಿದ್ದಾರೆ, ಅದೆಲ್ಲ no use at all. Basically ನಮ್ಮ ಬೇಸಿಕ್ ಪಾಯಿಂಟ್ ತಗೊಂಡ್ರೆ ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಯಲವಳ್ಳಿ ರಮೇಶ್ ಅವರು ಒಳ್ಳೆ ಪ್ರಾಮಾಣಿಕವಾದ ಕೆಲಸ ಮಾಡಿದ್ದಾರೆ. ಅದರಿಂದ ಅವ್ರಿಗೆ ಹೆಚ್ಚಿನ ವಾತಾವರಣ ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ನೋದು ಜನ ಜನ ಕೂಡ ಹೇಳಿದ್ದಾರೆ. ಪಿಳ್ಳಪ್ಪನವ್ರ ಗರಡಿಯಲ್ಲಿ ಬೆಳೆದವ್ರು ಯಾರು ಅಂದರೆ ಫಸ್ಟ್ ಇಮ್ಯಾಜಿನೇಷನ್ ಬರೋದೇ ಯಲವಳ್ಳಿ ರಮೇಶ್ ಅಂತ, ಹೋರಾಟಗಾರ ಯಲವಳ್ಳಿ ರಮೇಶ್ ಅಂತ. ಅದರಿಂದ ಆತನಿಗೇನೋ ಆಸೆ ಪಟ್ಟವನೇ, ಅದರಿಂದ ಜನ ಎಲ್ಲನೂ ಈ ಸಲ ಆಶೀರ್ವಾದ ಮಾಡಬೇಕು ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಈಗ ನೋಡಿ, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಯಾವ ಥರ ಡೆವಲಪ್ ಆಗಬೇಕು ಅನ್ನೋದ್ರ ಬಗ್ಗೆ ಏನು ಮಾಹಿತಿ ಮಾಡಿದ್ದಾರೆ. ಈಗ ಸುಮಾರು ಮೊದಲು ಒಂದು ಸೀಟ್ ಇದ್ದಿದ್ದು ಇವಾಗ ಎರಡು ಸೀಟ್ ಆಯಿತು. ಈ ಒಂದು ಸೀಟ್ಗೆ ಈ ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎಷ್ಟು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದೆ, ಹಸುಗಳನ್ನ ಯಾವ ಥರ ಬೆಳೆಸಬೇಕು, ಅದನ್ನು ಹೈಜಿನಿಕ್ಕಾಗಿ ಹಾಲು ಹೆಂಗೆ ಕರಿಬೇಕು, ಅವರ ಎಕನಾಮಿಕಲ್ ಕಂಡೀಷನ್ ಯಾವ ಥರ ಇಂಪ್ರೂವ್ ಆಗಬೇಕು, ಅದ್ರ ಬಗ್ಗೆ ಏನಾದರೂ ಡೀಟೇಲ್ ಹೇಳಿದರೆ ಸೊ ಪರವಾಗಿಲ್ಲಪ್ಪ ಇದು ಓಕೆ ಅನ್ಬೋದು. ಅದ್ರ ಬಗ್ಗೆ ಏನು ಹೇಳೋದಿಲ್ಲಲ್ಲ. ಈ ಅಪೋಸಿಟ್ ಪಾರ್ಟಿಗಳು ನಾನು ನಿಂತಿದ್ದೀನಿ ನನಗೆ ಓಟ್ ಕೊಡಿ, ನಾನು ನಿಂತಿದ್ದೀನಿ ಓಟ್ ಕೊಡಿ, no, that is not a point. ಈಗ ಸುಮಾರು ಇನ್ನೂರ ಇನ್ನೂರು ಚಿಲ್ಲರೆ ಡೈರಿಗಳಿದೆ. ಪ್ರತಿ ಹಳ್ಳಿಗೂ ಡೈರಿ ಅಂದರೆ ಸುಮಾರು ಇನ್ನೂ ಇನ್ನೂ ಎಪ್ಪತ್ತು ಡೈರಿ ಆಗಬೇಕಾಗಿತ್ತು. ಯಾಕಾಗಲಿಲ್ಲ? ಆಗಬೇಕಾಗಿತ್ತಲ್ಲ. ಈಗ ಎಲ್ಲ ಐದು ಕಿಲೋಮೀಟ್ರು, ಮೂರು ಕಿಲೋಮೀಟ್ರ್, ನಾಲ್ಕು ಕಿಲೋಮೀಟ್ರು ಎತ್ಕೊಂಡೋಗಿ ಹಾಲು ಕೊಡೋದು ಅದಲ್ಲ ವಿಷಯ. ಪ್ರತಿ ಹಳ್ಳಿಗೆ ಸುಮಾರು ಇನ್ನೂರ ಎಪ್ಪತ್ತು ಹಳ್ಳಿಗಳಿದೆ. ಪ್ರತಿ ಹಳ್ಳಿಗೂ ಡೈರಿ ಮಾಡೋದ್ರಲ್ಲಿ ಏನು ತಪ್ಪಿದೆ ತಪ್ಪೇನಿದೆ? ಫೀಸಿಬಿಲಿಟಿ. ಈಗ ಅವ್ರ ಕಂಡೀಷನ್ಗಳೇನಿದೋ, ಇವಾಗ ಸುಮಾರು ಈ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಹಳ್ಳಿಗೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳಾದರೆ ಒಂದು ಲಕ್ಷಕ್ಕಿಂತ ಮೇಲೆ ಹಾಲು ಕಲೆಕ್ಷನ್ ಆಗುತ್ತೆ. ಸೊ ಅದರಿಂದ ಇದ್ರ ಬಗ್ಗೆ ಒಂದು ಸರ್ವೆ ಮಾಡಿ ಡೀಟೇಲಾಗಿ ನೀವು ಕ್ಯಾಲ್ಕುಲೇಟ್ ಮಾಡಿ ಆಮೇಲೆ ಇಂಪ್ರೂವ್ ಮಾಡಿ ಎಲ್ಲ ಹಳ್ಳಿಗೂ ಹಾಲು ಈ ಹಸುಗಳನ್ನ ಯಾವ ಥರ ಸಾಕಬೇಕು, ಯಾವ ಥರ ಹಾಲು ಹೆಚ್ಚಾಗಿ ಕೊಡೋಕ್ಕೆ ಏನು ಏನು ಪಾಯಿಂಟ್ಸ್ ನಾವು ನೋಡಬೇಕು. ಅದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಇಲ್ಲ, ಬರೀ ನಾನು ನಿಂತ್ಕೊಂಡಿದ್ದೀನಿ ನಾನು ನಿಂತ್ಕೊಂಡಿದ್ದೀನಿ ಅಂತ ಕೆಲವರು ಹೇಳ್ಕೊತಾರೆ. ಇದು ಯಾವುದು ಪಾರ್ಟಿ ಬೇಸ್ ಅಲ್ಲ, this is only friendly fight ಅಷ್ಟೇ. ನಾನು ಫ್ರೆಂಡ್ಲಿ ಫೈಟು. ಈಗ ಎಮ್ ಎಲ್ ಎ ಅವರು ಹೇಳಿದ್ದಾರೆ ನಮ್ಮ ಅಭ್ಯರ್ಥಿ ಯಲವಳ್ಳಿ ರಮೇಶು ಅಂತ. ಸೊ ಅದರಿಂದ ಎಲ್ಲರೂ ನಾವು ಎಲ್ಲ ಸೇರಿಕೊಂಡು ಆಂಜನಪ್ಪನವರು ಅವರು ಕೂಡ ಅವರು ಸುಮಾರು ಎಲ್ಲ ಕಡೆ ಓಡಾಡಿ, ಅವರು ಮೊದಲು ಜಿಲ್ಲಾಧ್ಯಕ್ಷರಾಗಿದ್ದವರು, ಅವರು ಈಗ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲರೂ ವಾತಾವರಣ ತುಂಬ ಚೆನ್ನಾಗಿದೆ. ಆಯ್ತಣ್ಣ ನಿಮಗೆ ಮಾಡ್ತೀವಿ ಅಂತ ನಾನು ಒಂದು ಒಂದು ಎರಡು ಮೂರು ದಿವಸದಿಂದ ನಾನು ಓಡಾಡಿದೆ, ಅವರಿಗೆ ಅನುಕೂಲವಾದ ವಾತಾವರಣ ಕಾಣಿಸ್ತಾ ಇದೆ. ಸೊ ಅದರಿಂದ ಬಹುಶಃ ನೂರಕ್ಕೆ ನೂರು ಪರ್ಸೆಂಟು ಯಲವಳ್ಳಿ ರಮೇಶ್ ಗೆಲ್ಲೋದ್ರಲ್ಲಿ no doubt at all.
Sir, ಈಗ ಜಿಲ್ಲಾ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿದ್ದಾರೆ ಯಲವಳ್ಳಿ ರಮೇಶ್ ಅವರು. ಕೆ ಎಮ್ ಎಫ್ ಚುನಾವಣೆ ಏನಕ್ಕೆ ಬೇಕಾಗಿತ್ತು ಅವರಿಗೆ? ಸ್ಥಾನ ಇದೆಯಲ್ವಾ, ಸ್ಥಾನಮಾನ ಕಲ್ಪಿಸಿಕೊಟ್ಟಿದ್ರಲ್ಲ, ಬೇರೆಯವ್ರಿಗೆ ಬಿಟ್ಕೊಡ್ಬೇಕಾಗಿತ್ತು ಅನ್ನೋ ಮಾತುಗಳು ಕೂಡ ಇದೆ ಸಾರ್ವಜನಿಕವಾಗಿ.
ಈಗ ಆವಾಗ ಜಿಲ್ಲಾ ಅನುಷ್ಠಾನ ಸಮಿತಿಯ ಸದ ಅಧ್ಯಕ್ಷ ಅಧ್ಯಕ್ಷರು ಆಗಿ ಅಂತ ಇಮ್ಮಿಡಿಯೇಟಾಗಿ ಯಾರೋ ಒಬ್ಬರು ರಾಜೀನಾಮೆ ಮಾಡಿದ್ರು. ಅವ್ರು ಯಾರಾದರೂ ಬಂದ್ರಪ್ಪ ಮುಂದಕ್ಕೆ ಅಂದರೆ ಯಾರೂ ಬರಲಿಲ್ಲ. ಯಾರೂ ಬರಲಿಲ್ಲ ಅಂತ ಅವರು ಸದ್ಯಕ್ಕೆ ಒಪ್ಸ ಜವಾಬ್ದಾರಿ ತಗೊಂಡಿದ್ದಾರೆ. ಆಯಿತು ಮಾಡೋಣ, ಇವಾಗ ಇದು ಗೆದ್ದರೆ ಬೇರೆ ಯಾರಾದರೂ ಆಗಲಿ, ಅವರೇನು ಎಲ್ಲ ನನಗೆ ಬೇಕಂತ ಎಲ್ಲಿ ಹೇಳಿದ್ದಾರೆ? ಇವರು ಸುಮ್ಮನೆ ಅಪೋಸಿಷನ್ ಪಾರ್ಟಿ ಅವ್ರು ಹೇಳ್ತಾರೆ ಎಲ್ಲ ಅವ್ರಿಗೆ ಬೇಕಾ ಅದು ಇದು ಅಂತ. No, that is not a point. ಇವಾಗ ಬೇರೆಯವ್ರು ಮುಂದೆ ಬಂದರೆ ಬಿಟ್ಟುಕೊಡೋಕ್ಕೆ ತಯಾರಾಗಿರ್ತಾರೆ, ಆಗಲಿ ಬಿಡಿ. ಅದು ಅದರಿಂದ ಈಗ ಕೆ ಎಮ್ ಎಫ್ದು ಸ್ವಲ್ಪ ರೈತರಿಗೆ ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಸ್ವಲ್ಪ ಸಾಧ್ಯವಾದಷ್ಟು ನಾನು ಸೇವೆ ಮಾಡಬೇಕು. ಅವರು ಮುಂದೆ ಬಂದಿರುವಾಗ as a leader of Chikkaballapur, leader of Chikkaballapur ಬಿಳ್ಳಪ್ಪನವ್ರ ಗರಡಿಯಲ್ಲಿ ಬೆಳೆದವರು, ಅವರು ಮುಂದೆ ಬಂದಿರಾಗ it is our duty. ನಾವು ಅವ್ರ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ನಾನು ಎಮ್ ಎಲ್ ಎ ಆಗೋದಕ್ಕೂ ತುಂಬ ಕೆಲಸ ಮಾಡಿದ್ದಾರೆ. ಜೊತೆಯಲ್ಲಿ ನಿಂತ್ಕೊಂಡು ಶಿವಾನಂದಲ್ಲ ಕ್ಯಾಂಡಿಡೇಟು, ನಾನು ಕ್ಯಾಂಡಿಡೇಟ್ ಅಂತ ಅವ್ರು ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಅದು it is my duty to support him. ಅವ್ರನ್ನ ಗೆಲ್ಲಿಸ್ಬೇಕಂತ ನಾನು ಪಣ ತೊಟ್ಟಿದ್ದೀನಿ. ನಮ್ಮ ಜೊತೆಗೆ ಇನ್ನೂ ಕೆಲವಾರು ಮಾಜಿ ಶಾಸಕರುಗಳಿದ್ದಾರೆ, ಅವರು ಕೂಡ ಮಾಡ್ತಾಯಿದ್ದಾರೆ. ನಮ್ಮ ಆಂಜನಪ್ಪ ಅವರು ಕೆಲಸ ಮಾಡ್ತಾಯಿದ್ದಾರೆ. ಬಹುಶಃ ವಾತಾವರಣ ತುಂಬ ಚೆನ್ನಾಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ನಮ್ಮ ಆಟೋ ರಿಕ್ಷಾ ಗುರುತು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಟೋ ರಿಕ್ಷಾ ನೋಡಿದ ತಕ್ಷಣ ಓ ಆಟೋ ರಿಕ್ಷಾ ನಮ್ಮ ಯಲವಳ್ಳಿ ರಮೇಶ್ ಅಣ್ಣ ಅಂತ ಜನನನ್ನು ಮನಸ್ಸು ಮಾಡ್ತಾರೆ. ಸೊ ಅದರಿಂದ ಸೀರಿಯಲ್ ನಂಬರ್ ಒಂದು ಸೀರಿಯಲ್ ನಂಬರ್ ಒಂದು ಆಟೋ ರಿಕ್ಷಾ ಗುರುತು ಹೋದ ತಕ್ಷಣ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಟೋ ರಿಕ್ಷಾ ತಡಿಯಪ್ಪ ಆಟೋ ರಿಕ್ಷಾಗೆ ಹಾಕೋಣ ಅನ್ನೋದು mentality of the voters, delegates ಏನಿದ್ದಾರೆ ಇವತ್ತು ಎಲ್ಲರೂ ರಮೇಶ್ ಅಣ್ಣನ ಹೆಸರು ಹೇಳ್ತಾರೆ. ಯಾರೋ ಬೇರೆ ಕೆಲವು ಲೀಡ್ರ್ಗಳು ಇರ್ಬೋದು ಅಷ್ಟೇ, ಬಟ್ ರಮೇಶ್ ಅಣ್ಣ ಗೆಲ್ಲೋದ್ರಲ್ಲಿ ನೋ ಡೌಟ್ ಅಟ್ ಆಲ್.